ಮಹಾಸಿಂಹ ಮೂವೀಸ್ ಲಾಂಛನದಲ್ಲಿ ತಯಾರಾದ ದೀಕ್ಷಿತ್ ಶೆಟ್ಟಿ ಅಭಿನಯದ ಕೆಟಿಎಂ kannada ಚಿತ್ರ ಫೆಬ್ರವರಿ 16ರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ನಟಿ ಉಷಾ ಭಂಡಾರಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕನ್ನಡದ ದಿಯಾ ಖ್ಯಾತಿಯ ನಟ ದೀಕ್ಷಿತ್ ಶೆಟ್ಟಿ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ದಕ್ಷಿಣ kannada ಜಿಲ್ಲೆಯ ಬೇರೆ ಬೇರೆ ತಾಣಗಳಲ್ಲಿ ಕೆಟಿಎಂ ಸಿನಿಮಾಕ್ಕೆ ಚಿತ್ರೀಕರಣ ನಡೆದಿದೆ ಎಂದು ಉಷಾ ಭಂಡಾರಿ ತಿಳಿಸಿದ್ದಾರೆ. ಕೆಟಿಎಂ ಸಿನಿಮಾ ಟೈಟಲ್ನಿಂದ ಗಮನ ಸೆಳೆಯುತ್ತಿದೆ. ಹಾಡುಗಳ ಮೂಲಕ ಮೋಡಿ ಮಾಡುತ್ತಾ ಕೆಟಿಎಂ ಸಿನಿಮಾದ ಟ್ರೈಲರ್ ಇತ್ತೀಚೆಗೆ ಅನಾವರಣಗೊಂಡಿದ್ದು, ಪ್ರೇಕ್ಷಕರಲ್ಲಿ ಸಿನಿಮಾದ ಕುರಿತು ಆಸಕ್ತಿ ಮೂಡಿದೆ.
ಪತ್ರಿಕಾಗೋಷ್ಠಿ ಕರಿಬೇಕು ಅಂತ ಅನ್ನಿಸ್ತು ಅಂದ್ರೆ, ಮಂಗಳೂರಿನ ಸುತ್ತಮುತ್ತ, ಮಂಗಳೂರು, ಉಡುಪಿ, ಕಾರ್ಕಳ ಈ ಜಾಗ ಪ್ಲಸ್ ಬೆಂಗಳೂರು ಎಲ್ಲ ಇಷ್ಟು ಜಾಗಗಳಲ್ಲಿ ಚಿತ್ರೀಕರಣ ಮಾಡಿರುವಂತಹ ಸಿನಿಮಾ ಇದು. ಮಂಗಳೂರಿನ ಸಿನಿಮಾದಲ್ಲಿ ಅರ್ಧಕ್ಕರ್ಧ ಪ್ರತಿಭೆಗಳೆಲ್ಲವೂ ಮಂಗಳೂರಿನವರೇ ಇರೋದು. ಇದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಬಹಳ ಒಳ್ಳೆಯ ಸಿನಿಮಾ ಹಂಗ ಅನ್ಕೊಂಡೆ ನಾವು ನಿಮ್ಮ ಮುಂದೆ ಬರ್ತಾ ಇರೋದು. ಕೊನೆಗೆ ನೀವು ಹೇಳಬೇಕು ಅದು ಹೇಗಿದೆ ಸಿನಿಮಾ ಅನ್ನೋದು. ದೀಕ್ಷಿತ್ನ ದಿಯಾ ಆದ ನಂತರದ ಸಿನಿಮಾ ಇದು ಕನ್ನಡದಲ್ಲಿ. ಹಾಗಾಗಿ ಅದಕ್ಕೊಂದು ಒಳ್ಳೆ ಓಪನಿಂಗ್ ಪ್ಲಸ್ ಆರ್ಟಿಸ್ಟ್ಗಳು ಮಂಗಳೂರಿನವರೇ ಆಗಿರೋದ್ರಿಂದ ಆ ಒಂದು ಓಪನಿಂಗ್ ನಮ್ಗೆ ಇಲ್ಲಿ ಸಿಕ್ಕಿದ್ರೆ ಬಹಳ ಒಳ್ಳೇದು ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಸಿನಿಮಾದ ಬಗ್ಗೆ ಮಾಹಿತಿ ನಿಮ್ಮ ಹತ್ರ ಇದೆ.
ನಿಮ್ಮ ಸಿಂಗಲ್ ಲೈನ್ ಸ್ಟೋರಿ ಏನಾದರೂ ಹೇಳಲಿಕ್ಕೆ ಆಗ್ತದಾ? ಸಿಂಗಲ್ ಲೈನ್.
ಹಾ, ತಗೋಬಹುದು ಇಷ್ಟಪಟ್ಟ.
ಎಲ್ಲ ಮಾಧ್ಯಮ ಹಿರಿಯರಿಗೂ ಮತ್ತೊಮ್ಮೆ ನಮಸ್ಕಾರ. ಎಸ್ ಸರ್, ಸಿಂಗಲ್ ಲೈನ್ ಹೇಳಬೇಕು ಅಂತಂದರೆ ಒಂದು ಹುಡುಗನ ಕತೆ, 10 ವರ್ಷದ ಅವನ ಬಯೋಗ್ರಫಿ. ಒಂದು 17 ವರ್ಷದಿಂದ ಶುರುವಾದರೆ ಅವನ ಉಡುಪಿ ಮಂಗಳೂರಲ್ಲಿ ಅವನ ಬಾಲ್ಯ ಶುರುವಾಗುತ್ತೆ. ಅಲ್ಲಿಂದ ಶುರುವಾದಂಥ ಕಥೆ ಕಾರ್ಕಳ ಮತ್ತು ಹಾಗೆ ಬೆಂಗಳೂರು ಕಡೆ ಟ್ರಾವೆಲ್ ಆಗಿ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅವನ ಜೀವನದಲ್ಲಿ ಅನ್ನೋದೇ ಮುಖ್ಯ ಕತೆ ಸಿನಿಮಾದು. ಸೊ ಒಂದು 3 ಶೇಡ್ ಮಾಡಿದ್ದೀನಿ ಸಿನಿಮಾದಲ್ಲಿ. ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಚಿಕ್ಕ ಹುಡುಗನ ಪಾತ್ರ, ಹಾಗೆ ಹೋಗ್ತಾ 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 ಒಂದೊಂದು ವಯಸ್ಸಿನ ಪಾತ್ರ 3 ಶೇಡ್ ಮಾಡಿದ್ದೀನಿ. ಸೊ ಓವರ್ ಆಲ್ ಕತೆ ಒಂದು 10 ವರ್ಷದ ಬಯೋಗ್ರಫಿ ಒಬ್ಬ ಹುಡುಗನ.
ಅಂದ್ರೆ ಸ್ಟ್ರಗಲ್ ಪರ್ಸನ್ ಬಗ್ಗೆನಾ?
ಹೌದು ಸರ್, ಅಂದರೆ KTM rice in love ಅಂತ ಹಾಕಿದ್ದೀವಿ. ಜನರಲಿ ಫಾಲ್ ಇನ್ ಲವ್ ಅಂತ ಎಲ್ಲ ಕಡೆ ಮೆನ್ಷನ್ ಮಾಡ್ತಾರೆ, ಬಟ್ ರೈಸ್ ಇನ್ ಲವ್ ಅಂತಾನೆ ಮೆನ್ಷನ್ ಮಾಡಿರೋದಕ್ಕೆ ಮುಖ್ಯವಾದ ಕಾರಣ ಇದೆ. ಒಂದು ಇನ್ಸ್ಪೈರ್ ಮಾಡುವಂಥ ಕತೆ and ಅದ್ರ ಜೊತೆಗೆ ಲವ್ ಸ್ಟೋರಿ, ಯೂತ್ ಕನೆಕ್ಟ್ ಆಗುವಂಥ ಕತೆ. ಲವ್ ಸ್ಟೋರಿನ ಖಂಡಿತ ಹೌದು, ಆದರೆ ಬರೀ ಲವ್ ಸ್ಟೋರಿನ ಅಲ್ಲ, ಯಾಕಂದರೆ ಬೇರೆ ಅಂಶಗಳ ಬಗ್ಗೆನೂ ಮಾತಾಡುತ್ತೆ ಈ ಸಿನಿಮಾ. ತಂದೆ ತಾಯಿಯ ಬಾಂಧವ್ಯದ ಬಗ್ಗೆ ಆಗಿರ್ಬೋದು, ಸ್ನೇಹಿತರ ಬಾಂಧವ್ಯದ ಬಗ್ಗೆ ಆಗಿರ್ಬೋದು, ಆಮೇಲೆ ಕಾಲೇಜ್ ಊರಿನ ಊರು ಬಿಟ್ಟು ಬೇರೆ ಕಾಲೇಜ್ಗಳಿಗಾಗಿ ಹೋದಾಗ ಹುಡುಗರಿಗೆ ಅಲ್ಲಿ ಏನೇನೆಲ್ಲ ಎದುರಾಗ್ಬೋದು ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡುತ್ತೆ ಸರ್ ಸಿನಿಮಾ.
KTM ಫುಲ್ ಫಾರ್ಮ್ ಇದೆಯಾ?
ಖಂಡಿತ ಇದೆ.
ಸಿನಿಮಾ.
ಸಿನಿಮಾದಲ್ಲೇ ರಿವೀಲ್ ಮಾಡಿದೀವಿ. ಅದಕ್ಕೆ ಅಂತಾನೆ ಒಂದು ಸನ್ನಿವೇಶ ಇದೆ ಸಿನಿಮಾದಲ್ಲಿ ಎಂಡಲ್ಲಿ. ಸೊ ಆ ಸನ್ನಿವೇಶದಲ್ಲಿ ನಾವು ಅದನ್ನ ರಿವೀಲ್ ಮಾಡಿದೀವಿ, ಏನು ಕೆಟಿಎಂ ಅಂತಂದ್ರೆ ಅಂತ.
ಸಿನಿಮಾ ನೋಡೇ ಗೊತ್ತಾಗ್ತದೆ.
ಆ ಸಿನಿಮಾ ನೋಡಿದ್ರೆ ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ.
ಹಾ, ಸಿನಿಮಾ. ಆ ಕಾರಣಕ್ಕಾದ್ರೂ ಸಿನಿಮಾ ನೋಡ್ಲೇಬೇಕು.
ಏನು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಮಾಡಿದ್ರಿ? ಥಿಯೇಟರ್ಸ್ ಎಲ್ಲ ಹೇಗೆ?
ಸರ್, ಆಸ್ ಅನ್ ಆಕ್ಟರ್ ಆಗಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಗ್ಗೆ ಅಷ್ಟು ಅರಿವು ನನಗಿಲ್ಲ. ಬಟ್ ಆದರೂ ಇವತ್ತಿನ ದಿನದಲ್ಲಿ ಏನಾಗುತ್ತೆ, ಹೊಸಬ್ರ ಸಿನಿಮಾ and ಜೊತೆಗೆ 10 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ 10 kannada ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಮಲ್ಟಿಪ್ಲೆಕ್ಸ್ ಎಲ್ಲ ನಮ್ಮ ಮ್ಯಾಂಗ್ಳೂರಲ್ಲಿ ಭಾರತ್ ಸಿನಿಮಾಸಲ್ಲಿ ಎರಡೆರಡು ಶೋ ಇರುತ್ತೆ ಮೊದಲನೇ ವಾರ ಪ್ರತಿದಿನ. ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಬಂದರೆ ಮುಂದಿನ ವಾರಗಳಿಂದ ಶೋಸ್ಗಳು ಜಾಸ್ತಿ ಆಗುತ್ತೆ. and ಥ್ರೂಔಟ್ ಎಲ್ಲ ಮಾಲ್ಗಳಲ್ಲಿದೆ and ಸಿಂಗಲ್ ಸ್ಕ್ರೀನ್ಗಳು ಅಲ್ಲಿ ಬೆಂಗಳೂರಲ್ಲಿ ಎಲ್ಲ ಕಡೆ ಎಲ್ಲಿ ಎಷ್ಟು ಸಾಧ್ಯವೋ ಅಷ್ಟು. ಯಾಕಂದರೆ ಇವಾಗ ಮಾಲ್ ಯೂತ್ ಜಾಸ್ತಿ ಇದು ಮಾಡ್ತಿರೋದ್ರಿಂದ, ಕಾನ್ಸಂಟ್ರೇಟ್ ಮಾಡ್ತಿರೋದ್ರಿಂದ ಮಾಲ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಎಲ್ಲ ಮಾಲ್ಗೂ ಎರಡು ಶೋ ಇದೆ ಸರ್. ಮಂಗಳೂರು ಭಾರತ್ ಮಾಲಲ್ಲಿ.
4 ವರ್ಷ ಗ್ಯಾಪ್ ಆಯ್ತಲ್ಲ ಸರ್, ಏನ್ ಮಾಡ್ತಿದ್ರಿ?
ಸರ್, ಅದೇ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ 4 ವರ್ಷ ಗ್ಯಾಪ್ ತಗೊಂಡೆ ಅಂತ. ಯಾಕಂದ್ರೆ ಪ್ರತಿ ಸಿನಿಮಾ ಮಾಡುವಾಗಲೂ ನನ್ನ ಉದ್ದೇಶ ಮಾಡಿರುವ ಜಾನರ್ ಸಿನಿಮಾನೇ ಮತ್ತೆ ಮಾಡಬಾರ್ದು, ಮಾಡಿರುವ ಪಾತ್ರವನ್ನೇ ಮತ್ತೆ ರಿಪೀಟ್ ಮಾಡಬಾರ್ದು, ಹೊಸದೇನೋ ಮಾಡಬೇಕು, ಹೊಸ ಪಾತ್ರಗಳನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. and ಈ ಪಾತ್ರ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕಂದ್ರೆ ಒಂದು ಸಣ್ಣ ಹುಡುಗನ ಪಾತ್ರ ಮಾಡುವಾಗ ಒಂದು 10 ಕೆಜಿ ಕಮ್ಮಿ ಮಾಡೋದಾಗಿರ್ಬೋದು, ಅಥವಾ ಮತ್ತೆ ನಾಲ್ಕನೇ ಎಪಿಸೋಡ್ ಬಂದಾಗ ಮತ್ತೆ 10 ಕೆಜಿ ಜಾಸ್ತಿ ಮಾಡೋದಾಗಿರ್ಬೋದಾಗಿತ್ತು. ಸೊ ನಾನಾ ತುಂಬಾ ಪ್ರೊಸೆಸ್ ಇದೆ ಸಿನಿಮಾದಲ್ಲಿ. ಸೊ ಹಾಗಾಗಿ ಟೈಮ್ ತಗೊಂಡು ಶೂಟ್ ಮಾಡಿದ್ವಿ. ಯಾಕಂದ್ರೆ ದಿಯಾದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಬಂದಿತ್ತು. ಎಲ್ಲರೂ ನೋಡಿ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ಮೇಲೆ ಕಲಾವಿದರಿಗೆ ಒಂದು ಜವಾಬ್ದಾರಿ ಬರುತ್ತಲ್ಲ, ಆ ಜವಾಬ್ದಾರಿ ಬಂದಿತ್ತು. ಜವಾಬ್ದಾರಿ ಜೊತೆ ತುಂಬಾ ಭಯ ಇತ್ತು. ಸೊ ಹಾಗಾಗಿ ತುಂಬಾ ಟೈಮ್ ತಗೊಂಡು ಮಾಡಿದಂಥ ಸಿನಿಮಾ ಕೆಟಿಎಂ. and ಅದೇ ಉಷಾಮ ಹೇಳಿದಾಗೆ ಬಹಳಷ್ಟು ಕಲಾವಿದರು ಮಂಗಳೂರವರಿದ್ದಾರೆ. ನಮ್ಮ ಫಿಮೇಲ್ ಲೀಡ್ ಕಾಜಲ್ ಕುಂದರ್ ಅವರಾಗಿರ್ಬೋದು, ಪ್ರಕಾಶ್ ತುಮಿನಾಡ್ ಸರ್ ಆಗಿರ್ಬೋದು, ಡಾನಿ ಗುರು ಅವರಾಗಿರ್ಬೋದು, ಸ್ವಸ್ತಿಕ್ ಆಗಿರ್ಬೋದು, ಆಮೇಲೆ ಮೈಮ್ ರಾಮ್ ಸರ್, ರಾಮಣ್ಣ ಸರ್ ಆಗಿರ್ಬೋದು. ಸೊ ಸಾಕಷ್ಟು ಜನ ಮಂಗಳೂರಿನ.